ಹತ್ತಿಯಂತೆ ಸಾಫ್ಟ್ ಆಗಿರುವ ಮೆಂತ್ಯ ದೋಸೆ ಮಾಡೋಣ ಇವತ್ತು. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ವಿಶೇಷವಾಗಿ ಮೆಂತ್ಯ ಕಾಳಿನಿಂದ ದೋಸೆ ಮಾಡೋದು. ಸೊ ತುಂಬಾ ಸಾಫ್ಟ್ ಆಗಿ ಬರುತ್ತೆ, ತುಂಬಾ ಟೇಸ್ಟಿ ಕೂಡ ಇರುತ್ತೆ. ಇದನ್ನ ನಾವು ಕುಂದಾಪುರ ಸ್ಟೈಲ್ ಅಲ್ಲಿ ಮತ್ತೆ karavali ಸ್ಟೈಲ್ ಅಂದ್ರೆ ಮಂಗಳೂರ್ ಕಡೆ ಎಲ್ಲ ತುಂಬಾ ಜಾಸ್ತಿ ಮಾಡ್ತಾರೆ. ಸೊ ತುಂಬಾ ಒಳ್ಳೇದಲ್ವಾ ಮೆಂತ್ಯ ಆರೋಗ್ಯಕ್ಕಂತೂ. ಇದಂತೂ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಯಾವುದೇ ರೀತಿಯ ಚಟ್ನಿ ಆಗ್ಲಿ ಏನು ಬೇಡ, ಬರೀ ತುಪ್ಪದ ಜೊತೆ ನಾವು ತಿನ್ಬೋದು. ಹಾಗಾದ್ರೆ ಇದು ಹೇಗ್ ಮಾಡೋದು ಅಂತ ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಇಲ್ಲಿ ನಾನು ಒಂದು ಪಾತ್ರೆ ತಗೊಂಡಿದ್ದೀನಿ. ಆ ಪಾತ್ರಕ್ಕೆ 2 ಟೀ ಸ್ಪೂನ್ ಅಷ್ಟು ಮೆಂತ್ಯ ಕಾಳನ್ನ ಹಾಕೊಳ್ತೀನಿ. ಇದನ್ನ ಇವಾಗ ನೀವು ಸ್ವಲ್ಪ ನೀರನ್ನ ಸೇರಿಸಿ ಚೆನ್ನಾಗಿ ತೊಳ್ಕೊಳ್ಳಿ. ತೊಳೆದ ಆದ್ಮೇಲೆ ಇದಕ್ಕೆ ನೀವು ಸ್ವಲ್ಪ ನೀರನ್ನ ಹಾಕಿ ಒಂದು 6ರಿಂದ 7 ಗಂಟೆಗಳ ಕಾಲ ನೀವು ನೆನೆಸ್ಬೇಕು. ಮಿನಿಮಮ್ ಒಂದು 4ರಿಂದ 5 ಗಂಟೆಗಳ ಕಾಲ ಇದು ನೆನೆಬೇಕು ನೀರಿನಲ್ಲೇ. ನೆಂದು ಅದು ಸಾಫ್ಟ್ ಆಗಿ ಇರ್ಬೇಕು. ಸೊ ಮತ್ತೆ ನಾವು ಇಲ್ಲಿ ಒಂದು ಪಾತ್ರೆಗೆ 3 ಕಪ್ ಅಷ್ಟು ಸೊಸೈಟಿ ಅಕ್ಕಿಯನ್ನ ತಗೊಂಡಿದ್ದೀನಿ, ತಿಂಡಿ ಅಕ್ಕಿ. ನೀವು ಯಾವ ಅಕ್ಕಿ ಆದ್ರೂ ಬೇಕಾದ್ರೂ ತಗೋಬಹುದು. 3 ಕಪ್ಪಿನಷ್ಟು ಅಕ್ಕಿಯನ್ನ ತಗೊಳ್ಳಿ. ಅದರ ಜೊತೆಗೆ ನಾನಿಲ್ಲಿ ಸೋನಾ ಮಸೂದಿ ಅಕ್ಕಿ ಅಂದ್ರೆ ಊಟದ ಅಕ್ಕಿಯನ್ನ ಒಂದು 1/4 ಕಪ್ಪಿನಷ್ಟು ತಗೊಂಡಿದ್ದೀನಿ. ಅದನ್ನು ಕೂಡ ಇದ್ರ ಜೊತೆ ಸೇರ್ಸ್ಕೊಳ್ಳಿ. ಈ ಅಕ್ಕಿಯನ್ನ ನೀರ್ ಹಾಕಿ ಚೆನ್ನಾಗಿ ತೊಳ್ಕೊಳ್ಳಿ. ತೊಳೆದ ಆದ್ಮೇಲೆ ಇದಕ್ಕೂ ಕೂಡ ಸ್ವಲ್ಪ ನೀರ್ ಹಾಕಿ ನೆನೆಯಕ್ಕೆ ಬಿಟ್ಬಿಡಿ. ಇದು ಕೂಡ ಒಂದು 3 to 4 hours ಅಂದ್ರೆ 3ರಿಂದ ಒಂದು 4 ಗಂಟೆಗಳ ಕಾಲ ನೆನಿಬೇಕು.
ಇಲ್ಲಿ ಅರ್ಧ ಕಪ್ಪಿನಷ್ಟು ಅವಲಕ್ಕಿಯನ್ನು ತೊಗೊಂಡಿದ್ದೀನಿ.
ನೆನೆಯಕ್ಕೆ ಹಾಗೇನೆ ಬಿಟ್ಬಿಡಿ.
ಇದಕ್ಕೆ ನೀವು ನೀರು ಹಾಕಿ ಒಂದು 10 ನಿಮಿಷ ನೆನೆಸ್ಕೋಬೇಕು.
ಇವಾಗ ನೀವು ರುಬ್ಬುವ ಟೈಮಲ್ಲಿ ಒಂದು 10 ನಿಮಿಷ ಇರ್ಬೇಕಾದ್ರೆ ಒಂದು 1/4 ಕಪ್ಪಿನಷ್ಟು ಅವಲಕ್ಕಿಯನ್ನ ತಗೊಳ್ಳಿ. ಈ ಅವಲಕ್ಕಿಯನ್ನ ತೊಳ್ಕೊಳ್ಳಿ ಒಮ್ಮೆ, ಸ್ವಲ್ಪ ನೀರ್ ಹಾಕಿ ಹಾಗೆ ನೆನೆಯಕ್ಕೆ ಇಟ್ಬಿಡಿ. ಮತ್ತೆ ಇಲ್ಲಿ ನಾನು 1 ಕಪ್ಪಿನಷ್ಟು ಕಾಯಿಯನ್ನು ಕೂಡ ತಗೊಂಡಿದ್ದೀನಿ. ಹಾಗೆ 1.5 ಕಪ್ಪಿನಷ್ಟು ಬೆಲ್ಲ. ನೀವು 1.5 ಕಪ್ಪು ತಗೋಬಹುದು, ಇಲ್ಲ 2 ಕಪ್ಪು ಬೇಕಾದ್ರೂ ತಗೋಬಹುದು. ಸ್ವಲ್ಪ ಸ್ವೀಟ್ ಜಾಸ್ತಿ ತಿನ್ನುವವರು 2 ಕಪ್ ತಗೊಳ್ಳಿ, ಇಲ್ಲ ಸ್ವೀಟ್ ಸ್ವಲ್ಪ ಮೀಡಿಯಂ ಆಗಿ ತಿನ್ನುವವರು 1.5 ಕಪ್ ಇಲ್ಲಿ ಸಾಕಾಗತ್ತೆ. ಇವಾಗ ನೀವು ಗ್ರೈಂಡರ್ ಅಲ್ಲಿ ಸ್ವಲ್ಪ ಮೆಂತೆ ಕಾಳು ಇವಾಗ ನೆನ್ಸಿದೀವಲ್ವಾ, ಆ ಮೆಂತೆ ಕಾಳನ್ನೆಲ್ಲ ಹಾಕಿ ರುಬ್ಕೋಬೇಕು. ಮೊದ್ಲಿಗೆ ಅಕ್ಕಿಯನ್ನ ಸೇರ್ಸ್ಕೋಬೇಡಿ. ಮೆಂತೆ ಕಾಳಿಗೆ ಒಂದು ಮುಷ್ಟಿಯಷ್ಟು ಅಕ್ಕಿಯನ್ನ ಹಾಕಿ ನೈಸಾಗಿ ಮೆಂತೆ ಕಾಳನ್ನ ರುಬ್ಕೊಳ್ಳಿ. ಮೆಂತೆ ಕಾಳು ಎಲ್ಲ ರುಬ್ಬಿದ ಆದ್ಮೇಲೆ ಇವಾಗ ನೋಡಿ ಇದು ಶೆಣ್ಣಾಗಿದೆ ಮೆಂತೆ ಕಾಳು. ಸೊ ಇದಾದ್ಮೇಲೆ ಉಳಿದ ಎಲ್ಲ ಪದಾರ್ಥವನ್ನ ನಾವ್ ಇವಾಗ ಸೇರ್ಸ್ಕೊಳ್ತಾ ಹೋಗ್ಬೇಕು. ಇಲ್ಲಿ ಅವಲಕ್ಕಿಯನ್ನ ಸೇರ್ಸ್ಕೊಳ್ಳಿ, ಹಾಗೆ ಉಳಿದ ಅಕ್ಕಿಯನ್ನು ಕೂಡ ಸೇರ್ಸ್ಕೊಳ್ಳಿ. ಅದ್ರ ಜೊತೆಗೆ ಕಾಯಿ, ಹಾಗೆ ಮತ್ತೆ ನಾವು ತೆಗೆದಿಟ್ಕೊಂಡಿದೀವಲ್ವಾ ಬೆಲ್ಲ, ಬೆಲ್ಲವನ್ನ ಕೂಡ ಸೇರಿಸ್ಕೊಂಡು ಎಲ್ಲದನ್ನ ಮಿಕ್ಸ್ ಮಾಡಿ ಚೆನ್ನಾಗಿ ರುಬ್ಕೊಳ್ಳಿ. ಇಲ್ಲಿ ನೀವು ನೈಸ್ ಆಗಿ ರುಬ್ಬೇಕಂತ ಇಲ್ಲ, ಸ್ವಲ್ಪ ಜರಿ ಜರಿ ಇದ್ರೆ ಓಕೆ, ಅತಿ ನೈಸ್ ಆಗೋದ್ ಬೇಡ.
ಸಾಕು. ಇಷ್ಟಾದರೆ ಸಾಕು.
ಇಷ್ಟ ಆದ್ರೆ ಸಾಕು.
ಇಷ್ಟ ಸಾಕು.
ಸ್ವಲ್ಪ ಜರಿ ಜರಿ ಸಿಗ್ತಾ ಇದೆ ಕೈಗೆ, ಇಷ್ಟ ಆದ್ರೆ ಸಾಕು. ಇವಾಗ ಆಗಿದೆ. ಇದನ್ನ ನೀವು ಈಗ ಒಂದು ರಾತ್ರಿ ಫುಲ್ ಹಾಗೇನೆ ಬಿಟ್ಬಿಡ್ಬೇಕು. ನಾನಿಲ್ಲಿ ಸ್ವಲ್ಪ ಕಲ್ಲುಪ್ಪನ್ನ ಸೇರ್ಸಿದ್ದೀನಿ, ಕಲ್ಲುಪ್ಪು ನೀವು ಸೇರ್ಸ್ಕೊಳ್ಳಿ. ಇವಾಗ ಮಾರ್ನಿಂಗ್ ಬೆಳಿಗ್ಗೆ ಇದನ್ನ ದೋಸೆ ಮಾಡ್ಕೊಳ್ಳೋಣ. ಈ ತರ ಕೌಲೆ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಈ ತರ ದೋಸೆ ಮಾಡ್ಕೊಳ್ಳಿ. ಜಾಸ್ತಿ ಸ್ಪ್ರೆಡ್ ಮಾಡಕ್ ಹೋಗ್ಬೇಡಿ, ಸ್ವಲ್ಪ ಮೀಡಿಯಂ ಆಗಿ ಸ್ಪ್ರೆಡ್ ಮಾಡಿದ್ರೆ ಸಾಕಾಗತ್ತೆ. ಇವಾಗ ಇದನ್ನ ಮುಚ್ಚಿಬಿಡಿ, ಉಲ್ಟ ಮಾಡ್ಕೋಬೇಕು. ದೋಸೆನ ಉಲ್ಟಾ ತಿರ್ಗ್ಸಾಕ್ಬಿಡಿ. ಅದನ್ನು ಕೂಡ ಸ್ವಲ್ಪ ಹೊತ್ತು ನೀವು ಬೇಯಿಸ್ಬೇಕು. ಅದಾದ್ಮೇಲೆ ಇವಾಗ ತೆಗೀರಿ, ಸಾಕಾಗತ್ತೆ. ಇಷ್ಟಾದ್ರೆ ಸಾಕು. ನೋಡಿ, ಈ ತರ ಬರ್ಬೇಕು. ಇದೇ ತರ ಎಲ್ಲ ದೋಸೆನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರತ್ತೆ, ತುಂಬಾ ಟೇಸ್ಟಿ ಆಗಿರುತ್ತೆ, ಹೆಲ್ದಿ ಕೂಡ ಒಳ್ಳೇದು. ಸೊ ಒಮ್ಮೆ ಟ್ರೈ ಮಾಡಿ. ನೀವು ಟ್ರೈ ಮಾಡಿದ್ರೆ ನಿಮ್ಗೆ ಹೇಗ್ ಬಂತು ಅಂತ ಹೇಳಿ ನನ್ಗೆ ಕಮೆಂಟ್ ಅಲ್ಲಿ ತಿಳಿಸಿ. ಇದಕ್ಕೆ ನೀವು ಯಾವುದೇ ತರ ಚಟ್ನಿ ಏನು ಬೇಡ, ಸುಮ್ನೆ ತುಪ್ಪದ ಜೊತೆ ಹಾಗೇನೆ ತಿನ್ಕೋಬಹುದು, ಇಲ್ಲ ಹಾಗೇನೂ ಕೂಡ ತಿನ್ಕೋಬಹುದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಇಷ್ಟ ಆದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಮತ್ತೆ ನಾನು ಇನ್ನೊಂದು ವಿಡಿಯೋದ ಜೊತೆಗೆ ಸಿಗ್ತೀನಿ. ಅಲ್ಲಿ ತನಕ take care, bye bye friends, thank you so much.